Hi guys, welcome back to my YouTube channel. After long time vlog ಮಾಡ್ತಾ ಇದ್ದೀನಿ. ಇವತ್ತು ನಾಗರ ಪಂಚಮಿ. ಸೊ ಅದಕ್ಕೆ ಬೆಳಗ್ಗೆ ಎಲ್ಲ ಪೂಜೆ ಆಯಿತು. ಅಲ್ಲಿ ನಮ್ಮನೆ ಎದುರುಗಡೆನೇ ಗಣೇಶನ ದೇವಸ್ಥಾನ ಇತ್ತಲ್ಲ, ಸೊ ಅಲ್ಲೇ ಒಂದು ಹುತ್ತ ಇತ್ತು. ಮಾರ್ನಿಂಗ್ ಎಷ್ಟು ಜನ ಬಂದು ಪೂಜೆ ಎಲ್ಲ ಮಾಡ್ಕೊಂಡು ಹೋದರು. ನನಗೆ ಹೋಗೋಕ್ಕೆ ಭಯ ಅಂತೇಳಿ ಒಬ್ಬೊಬ್ಳೆ ಅಂತೇಳಿ ನಮ್ಮಮ್ಮ ಬರ್ತಿದ್ರು. ನಮ್ಮಮ್ಮನೂ ಪೂಜೆ ಮಾಡಬೇಕಿತ್ತಲ್ಲ, ಸೊ ನಮ್ಮಮ್ಮನೂ ಕರ್ಕೊಂಡೋಗಿ ಹಾಗೆ ದೇವ್ರಿಗೆ ಹುತ್ತಾಗೆ ಹಾಲು ಮತ್ತು ತುಪ್ಪ ಎಲ್ಲ ಬಿಟ್ಬಿಟ್ಟು ಬರೋಣ ಅಂತೇಳಿ ರೆಡಿ ಆಗಿದ್ದೀನಿ. ಆ್ಯಂಡ್ ಇವತ್ತು ಒಳ್ಳೆ ದಿನ ಆಗಿದ್ದರಿಂದ ಪಾಪುಗೆ ಹೊಸ್ಲು ದಾಟ್ಸೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವೀಟ್ಸ್ ಮತ್ತು ಅದಕ್ಕೇನು ಬೇಕಾಗುತ್ತೆ ಪೂಜೆಗೆಲ್ಲ ತೊಗೊಂಡಿದ್ದೀನಿ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಎಲ್ಲ ಮುಗಿಸಿ ಬಂದು ಕಂಟಿನ್ಯೂ ಮಾಡೋಣ, ಹೊಸ್ಲು ದಾಟ್ಸೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ ಎಲ್ಲ. ಖುಷಿನೂ ಆಗ್ತಿದೆ. ಎಷ್ಟು ಖುಷಿ ಗೊತ್ತಾ, ನನ್ನ ಮಗಳು ಯಾವಾಗ ದಗ ಮಂಡಿಲಿ ಹೋಗ್ತಾಳೆ, ಮಂಡಿ ಕೊಡ್ತಾಳೆ ಅಂತ ಸಖತ್ ಬೇಜಾರಾಗ್ತಿತ್ತು. ಆ್ಯಂಡ್ ಲೇಟಾಗಿ ಏನೂ ಆಗಲಿಲ್ಲ, ಬೇಗನೆ ಆದ್ಲು ಅವಳು. ಬಟ್ ನಾವೇ ಹೊಸ್ಲು ದಾಟ್ಸೋದು ನಾನು ಡಿಲೇ ಮಾಡಿದೆ. ಏನಕ್ಕಂದರೆ ಲಾಸ್ಟ್ ಫ್ರೈಡೇನು ಹೊಸ್ಲು ದಾಟಿಸೋಣ ಅಂತ ಹೇಳಿದ್ದೆ. ಬಟ್ ನಮ್ಮ ಅಮ್ಮ ಮನೆಗೆ ಹೋದೆ, ಅಲ್ಲಿ ದಾಟ್ಸೋದೇನು ಬೇಡ, ಇಲ್ಲ ನಮ್ಮನೇಲಿ ದಾಟ್ಸೋಣ ಅಂತ ಹೇಳಿ. ಲಾಸ್ಟ್ ಫ್ರೈಡೆ ಅವ್ರ ಡ್ಯಾಡಿ ಕೂಡ ಇಲ್ಲಿರಲ್ಲ. ಸೊ ಇವಾಗ ಬಂದಿದ್ದಾರೆ, ಇವತ್ತು ಎಲ್ಲರೂ ಇದ್ದಾರೆ. ಹಾಗೆ ನಮ್ಮ ಅಜ್ಜಿ ಕೂಡ ಬರ್ತಿದ್ರು. ಏನಕ್ಕಂದರೆ ನಮ್ಮಮ್ಮದು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಬೇಕಿತ್ತು. ಸೊ ಅದಕ್ಕೆ ಒರಿಜಿನಲ್ TCನೇ ಬೇಕು ಅಂತ ಹೇಳಿದರು. ನಮ್ಮಮ್ಮ ಓದಿರೋ ಊರಲ್ಲಿ ಓದಿರೋದಲ್ಲ, ಸೊ ಸ್ಕೂಲಿಂದ TC ತೊಗೊಂಡು ಬಂದಿದ್ದರು. ಹಾಗೆ ಅಜ್ಜಿನೂ ಇದ್ದಾರಲ್ಲ, ಹೊಸ್ಲು ದಾಟ್ಸೋಣ ಅಂತ ಹೇಳಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಫಸ್ಟು ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬಂದಾದಮೇಲೆ ಇಲ್ಲಿ ಹೊಸ್ಲು ದಾಟ್ಸೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಗುರುವಾರನೇ ಪೂಜೆ ಮಾಡಿಬಿಟ್ಟಿದ್ದೆ. ಫ್ರೈಡೇ ಹಬ್ಬ ಇದೆ ಅಂತ ಗೊತ್ತಿರಲಿಲ್ಲ, ನಾಗರ ಪಂಚಮಿ ಅಂತ. ಸೊ ಹೂವೆಲ್ಲ ತೆಗೆದು, ಕಳಸ ಎಲ್ಲ ತೆಗೆದು ಚೇಂಜ್ ಮಾಡಿ ಪೂಜೆ ಮಾಡಿದ್ದೆ. ಆ್ಯಂಡ್ ಮತ್ತೆ ಫ್ರೈಡೇ ತೆಗೆಯೋದು ಹೂವು ಏನು ಬೇಡ ಅಂತೇಳಿ ಹೂವು ಚೆನ್ನಾಗೇ ಇತ್ತು. ಸೊ ಹಾಗೆ ಸ್ನಾನ ಮಾಡಿಕೊಂಡು ದೀಪ ಹಚ್ಚಿ ಪೂಜೆ ಮಾಡಿದೆ ಅಷ್ಟೇ. ಆ್ಯಂಡ್ ನಾವೇನು ಇದೇನೋ ಗ್ರ್ಯಾಂಡಾಗೇನು ಸೆಲೆಬ್ರೇಟ್ ಮಾಡೋದಿಲ್ಲ. ಲೈಕ್ ಚಿಗ್ನಿ ತಂಬಿಟ್ಟು ಅದೆಲ್ಲ ಮಾಡ್ತಾರೆ, ನಾವೇನು ಮಾಡೋಲ್ಲ. ಸುಮ್ಮನೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೈ ಮುಗಿಸ್ಕೊಂಡು ಆ್ಯಂಡ್ ಅಲ್ಲಿ ಹುತ್ತ ಹತ್ರ ಹಾಲು ತುಪ್ಪ ಮತ್ತು ಹೂವು ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ಕೊಂಬರ್ತೀವಿ ಅಷ್ಟೇ, ಸಿಂಪಲಾಗಿ. ಬೇರೆಯವರೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ನಾವು ದೇವಸ್ಥಾನಕ್ಕೆಲ್ಲ ಹೋದಾಗ ಎಷ್ಟೊಂದು ಜನ ಅದೆಲ್ಲ ಮಾಡ್ಕೊಂಬಂದಿದ್ರು. ಸೊ ಅದರಿಂದ ನಾವೇನು ಅಷ್ಟೊಂದು ಸಿಂಪಲಾಗಿ ಎಲ್ಲ ಮಾಡೋದು, ಏನು ನಾವು ನಡ್ಸ್ಕೊಂಡು ಬಂದಿರಲಿಲ್ಲ. ಏನೋ ಹಾಲು ತುಪ್ಪ ಬಿಡಬೇಕು ದೇವ್ರಿಗೆ ಅಂತೇಳಿ ಹೋಗಿ ಪೂಜೆ ಎಲ್ಲ ಮಾಡ್ಕೊಂಬಂದ್ವಿ.
ಹಾಗೆ ಇವತ್ತು ಪಾಪುಗೆ ಹೊಸ್ಲು ದಾಟ್ಸೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಆ್ಯಂಡ್ ಆ್ಯಕ್ಚುಲಿ ಕೇಳ್ಬೋದು, ಇಷ್ಟು 11 ತಿಂಗಳಾದ್ರೂ ಹೊಸ್ಲು ದಾಟಿಲ್ವಾ ಅಂತ ಎಲ್ಲ. ಅವಳು ಟ್ರೈ ಮಾಡ್ತಾಯಿದ್ಲು ಹೊಸ್ಲು ದೊಡಗೆ, ನಾನೇ ಎಲ್ಲ ಅಡ್ಡ ಹಾಕ್ತಾಯಿದ್ದೆ ಬೇಡ ಬೇಡ ಅಂತ. ಏನಕ್ಕಂದ್ರೆ ಅವಳಿಗೆ ಇನ್ನೂ ಸ್ಟಡಿಯಾಗಿ ಇರ್ತಿರ್ಲಿಲ್ಲ, ಬಟ್ ಕಾನ್ಫಿಡೆಂಟ್ ಇತ್ತು ಅವಳಿಗೆ, ಆರಾಮಾಗಿ ಹೋಗ್ತಾ ಇದ್ಲು ದಗ್ಗ ಮಂಡಿಲೆಲ್ಲ. ಬಟ್ ಒಳ್ಳೆ ದಿನ ನೋಡಿ ಇದು ಹೊಸ್ಲು ದಾಟೋಣ ಅಂತ ಹೇಳಿ, ಇವತ್ತು ನಾಗರ ಪಂಚಮಿ ಇತ್ತಲ್ಲ, ಸೊ ಒಳ್ಳೆ ದಿನನೇ, ಸೊ ಹೊಸ್ಲು ದಾಟ್ಸೋಣ ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡು ನನ್ನ ಹಸ್ಬೆಂಡಿಗೆ ಮುಂಚೆನೇ ಹೇಳ್ಬಿಟ್ಟಿದ್ದೆ, ಇದು ಬರ್ಬೇಕಾದ್ರೆ ಎಲ್ಲ ಫ್ರೂಟ್ಸು ಮತ್ತು ಸ್ವೀಟ್ಸ್ ಎಲ್ಲ ತೊಗೊಂಬ ಅಂತ. ಹಾಗೆ ಎಲ್ಲ ತೊಗೊಂಬಂದಿದ್ರು.
ಕಣ್ಕಪ್ಪ. ನೀಟಾಗಿರ್ತೀಯಾ?
ಎಲ್ಲಿ ಅಜ್ಜಿ, ಆ ಬಟ್ಟೆ ತೆಗಿಯೋಗ ಅಜ್ಜಿ, ಆ ಬಟ್ಟೆ ಮತ್ತೆ
ಬಿಡನಾ?
ಆ ಪಾತ್ರೆ ಎಲ್ಲ ತೆಗಿ. ಚಿನ್ನ, ಇಲ್ಲಿಂದ ಇನ್ಸ್ಟಾಗ್ರಾಮ್ ರೀಲ್ ಮಾಡ್ಬಾ, ನಾನು ಇಲ್ಲಿ ಯೂಟ್ಯೂಬ್ ಮಾಡ್ತಿದ್ದೀನಿ. ಬಿಡಮ್ಮ. ಮಾಮೂಲಿ ಹಿಂಗ್ ಮಾಡು, ನಾನು ಹಿಂಗ್ ಮಾಡ್ತೀನಿ.
ದೀಪ ಹಚ್ಚಿರೋ ಕಾಯಿ.
ಅವ್ಳ ಅಮ್ಮ ಹೇಳ್ತಿಲ್ಲ ಆಮೇಲೆ ಅಂತ. ಬಾ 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 ಬಂಗಾರಿ, ಬನ್ನಿ. ಬಾ ಬಾ. ಮಾಮಿ ಕ್ಯಾಮ್ರಾ ಇರುತ್ತೆ ನೋಡು.
ಮಾಡ್ತಾನೆ ಇಲ್ಲ ಅದು ಅಲ್ಲಿ.
ಮಾಡು. ಬರವ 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 ಬರವ, ಬಾ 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 ಬಾ. ಬರಮ್ಮ. ತ, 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 ತಗೊಳಮ್ಮ. ಬಾ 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 ಬಾ. ಬಾ ಬಾರಮ್ಮ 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 ಇಲ್ಲಿ ಬಾ. ಬನ್ನಿ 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 ಬನ್ನಿ.
ಇಲ್ಲಿ ಮಗನಿ, ಇಲ್ಲಿ ಸಣ್ಣ ಮಗನಿ, ಇಲ್ಲಿ ಮಗನಿ, ಇಲ್ಲಿ ಇಲ್ಲಿ.
The sweets. ಬಾರಪ್ಪಜ್ಜಿ.
ಬಿಡು ದೇವ್ರೇ, ಬಿಡು ಬಿಡು.
ಬಾರಮ್ಮ ಬಾರಮ್ಮ ಬಾರಮ್ಮ. ವಾ, ಸೂಪರ್. ನೋಡಮ್ಮ, ತೋರ್ಸಿದೆ ತಗೊಂಡ.
ಇಲ್ಲಿ ಮಗನಿ, ಇಲ್ಲಿ ಮಗನಿ.
ಅದು ಸಾಂಗ್ ಸೆಟ್ ಮಾಡ್ತೀವಿ.
ಎತ್ಕೊಳಮ್ಮ. ಹಾಂ, ಹೆಂಗ್ ಹೊಸ್ಲು ದಾಟ್ ಬಂದ ನೋಡಮ್ಮ.
ಅವನು ಅತ್ತಾಗ್ಬಿಟ್ಟು ಹುಷಾರು.
ಹ್ಞೂ.
ಬೆಂಕಿ ಬಂಡಿ ಇಸ್ಕೊಳವ.
ಅಲ್ಲಿಟ್ಟಿದ್ದೀನಿ.
ಒಂಚೂರು ಸ್ವೀಟ್ ಬಾಯಿ ಕೊಡ್ಬೇಕಾಯ್ತು ಅವಳಿಗೆ. ಬಂದೈತಿ ಅಂದ್ರೆ ಬರಕತ್ತಲ್ಲ.
ಹಿಂಗೆ ನೀನೇ.
ಅಯ್ಯೋ, ಆತಾಗೆ.
ಒಳ್ಳೇದ ಬರೋದು.
ಹ್ಞೂ, ಮತ್ತೆ ತೋರ್ಸಿದ್ವು ಅದಕ್ಕೆ. ಹ್ಞೂ, ಮಾಡಿ. ಎಲ್ಲವಕ್ಕೂ ಮಾಡು. ಹೂವು ಸ್ವೀಟ್ಗೆಲ್ಲ ಮಾಡು. ಎಲ್ಲ ಅಲ್ಲಿಡು, ಅಲ್ಲಿಡು, ಹೊಸ್ಲತ್ರಕ್ಕಿಡು. ಎಲ್ಲನೂ ಜೋಡಿಸಿ ನೀಟಾಗಿ ಎಲ್ಲ ಮುಂದಕ್ಕಿಡು.
ನಮಗಂತೂ ಫುಲ್ ಖುಷಿ ಆಗೋಯಿತು. ಲೈಕ್ ನಾನು 7ನೇ ತಿಂಗಳಿಂದನೂ ಮಗು ದಗ್ಗುಮಂಡಿಲಿ ಹೋಗ್ತಾ ಇಲ್ಲ, ಹೋಗ್ತಾ ಇಲ್ಲ ಅಂತ ನಮ್ಮ ಅಮ್ಮನ್ನ, ನಮ್ಮ ಅಪ್ಪನ್ನ, ನನ್ನ ಹಸ್ಬೆಂಡ್ ಅಂತೂ ಫುಲ್ಲು ಹಿಂಸೆ ಕೊಟ್ಬಿಟ್ಟಿದ್ದೆ. ಅವ್ರ ಟೈಮ್ ಬಂದಾಗ ಹೋಗುತ್ತೆ, ಸುಮ್ಮನಿರು ಅಂತ. ಆಮೇಲೆ ಅವಳು ಹೊಸ್ಲು ದಾಟಿದ ತಕ್ಷಣವೇ ಅಳುನೇ ಬಂದುಬಿಡ್ತು. ಇದೆಲ್ಲ ಹ್ಯಾಪಿ ಕ್ಯಾಪ್ಚರ್ ಅಂತಲೇ ಹೇಳ್ಬೋದು. ಈ ಕ್ಲಿಪ್ಪಿಂಗ್ಸ್ನ ನೋಡ್ತಿರ್ಬೇಕಾದ್ರೆ, ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ನಂಗೆ ಅಳು ಬರೋ ಥರ ಆಗುತ್ತೆ. ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಬಂದ್ಲು ಅವಳು. ಸೊ ಈ ಮೂಮೆಂಟೆಲ್ಲ ಲೈಕ್ ಫ್ಯೂಚರಲ್ಲಿ ಒಂದು ನೆಕ್ಸ್ಟ್ ಏನಾರ ಅವಳು ದೊಡ್ಡವಳಾದಾಗ ನೋಡ್ತಾ ಇದ್ದರೆ ಅವಳಿಗೂ ಒಂಥರ ಖುಷಿ ಆಗುತ್ತೆ ವೀಡಿಯೋಸ್ನೆಲ್ಲ. ಸೊ ನಮಗಂತೂ ಫುಲ್ ಖುಷಿ ಆಯಿತು. ಲೈಕ್ ಎಷ್ಟೊಂದು ಕನಸಿರುತ್ತೆ ಎಷ್ಟೊಂದು ತಾಯಂದಿರಿಗೆ, ನಮ್ಮ ಮಗಳು ಓಡಾಡಬೇಕು, ಈ ಥರ ಎಲ್ಲ ಹೊಸ್ಲು ದಾಟಬೇಕು ಅಂತೆಲ್ಲ. ಅದ್ರಲ್ಲಿ ನಾನು ಒಬ್ಬಳು, ನನಗಂತೂ ಫುಲ್ಲು ಇಷ್ಟ ಆಗೋಯಿತು. ಅವಳು ಇವಾಗ ಎಷ್ಟು ತೀಟೆ ಆಗಿದ್ದಾಳೆ ಗೊತ್ತಾ? ಮಾತಾಡೋಕೆ ಹೋಗ್ತಾಳೆ, ಟ್ರೈ ಮಾಡ್ತಾಳೆ, ಮುಖ ಎಲ್ಲ ಹೇಗಿದೆ ಅಂತ ಹೇಳಿದ್ರೆ ಹಂಗಿಸ್ತಾಳೆ. ಫನ್ನಿ ಫನ್ನಿ ಎಷ್ಟು ಕ್ಯೂಟ್ ಅನ್ನಿಸ್ತಾಳೆ ನನ್ನ ಮಗಳು. ಸೊ ಪೂಜೆ ಎಲ್ಲ ಮಾಡ್ತಾಯಿದ್ವಿ. ಆ್ಯಂಡ್ ಹೇಳಿದ್ನಲ್ಲ ನಮ್ಮ ಅಜ್ಜಿಗೆ ಬಂದಿದ್ರು ಅಂತ, ಸೊ ಅವರು ಕೂಡ ಬಂದಿದ್ದರು. ನೋಡಿ, ಸ್ವೀಟ್ಸ್ ಮೇಲೆ ಅವಳಿಗೆ ಸ್ವೀಟ್ಸು, ಈ ಥರ ದ್ರಾಕ್ಷಿ ಅದ್ರ ಮೇಲೆ ಇಷ್ಟ ಅವಳಿಗೆ. ಏನು ಈ ಥರ ಎಲ್ಲ ಇದೆಯಲ್ಲ ಇವತ್ತು ಎಲ್ಲ ಇಟ್ಬಿಟ್ಟಿದಾರಲ್ಲ. ಆ್ಯಂಡ್ ಅವಳ ಫೇವ್ರೆಟ್ ಆ್ಯಪಲ್. ಸೊ ಆ್ಯಪಲ್ ಕೂಡ ಅವಳಿಗೆ ಫೇವ್ರೆಟ್ ಇಷ್ಟ, ಅದನ್ನೇ ನೋಡ್ತಾ ಇರ್ತಾಳೆ ಯಾವಾಗ್ಲೂ.
ತಿನ್ನಿಸ್ತಿರ್ತೀನಿ ನಾನು, ಒನ್ ಡೇ ಬಿಟ್ಟು ಒನ್ ಡೇ ತಿನ್ನಿಸ್ತೀನಲ್ಲ ಆ್ಯಪಲೆಲ್ಲ, ಸೊ ಅವಳಿಗೆ ಇಷ್ಟ ಆಗುತ್ತೆ. ಆ್ಯಂಡ್ ಪೂಜೆ ಎಲ್ಲ ಆಯಿತು. ನನ್ನ ಪಾಪುಗೆ ದೃಷ್ಟಿ ತೆಗಿಬೇಕಿತ್ತು, ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಇದೆಲ್ಲ ಮೂಮೆಂಟ್ಸ್ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನನಗಂತೂ ಫುಲ್ ಇಷ್ಟ ಆಗೋಯಿತು. ಆ್ಯಂಡ್ ನನ್ನ ಹಸ್ಬೆಂಡ್ ನನ್ನ ಮನೆ ನನ್ನ ಕೆಲಸದಿಂದ ಬಂದಾದಮೇಲೆ ಹೊಸ್ಲು ದಾಟಿಸ್ಬೇಕು, ಅಲ್ಲಿವರೆಗೂ ದಾಟಿಸ್ಬೇಡ ಅಂತ ಎಲ್ಲ ಹೇಳ್ತಾಯಿದ್ರು. ಅವ್ರ ಆಸೆ ಇದ್ದಂಗೆ ಆಯಿತು, ಅವ್ರಿಗೂ ಅಷ್ಟೇ ಅಳು ಬಂದಂಗೆ ಆಯಿತು. ಇಷ್ಟೇ ಗೈಸ್, ಇದು ಪಾಪು ಹೊಸ್ಲು ದಾಟಿಸಿದ ವೀಡಿಯೋ ನಾನು ಇದು ಮಾಡ್ತೀನಿ. ನೆಕ್ಸ್ಟ್ ಹಂಗೆ ನೋಡಿ ದೇವ್ರ ಪೂಜೆ ಮಾಡಿ, ಅದು ಮನೆ ಒಳಗೆ ಕರ್ಕೊಂಡೋಗಿ ಪೂಜೆ ಮಾಡಿಸೋದು ಎಡಿಟ್ ಮಾಡಿದ್ದೀನಿ, ಕಂಟಿನ್ಯೂ ಮಾಡ್ತೀನಿ ನೋಡಿ ಹಾಗೇನೆ.
ಬೇಡ ಅನ್ಬೇಡ, ನೀನು ಮಾತಾಡು ಮಾತಾಡು, ಒಳ್ಳೇದು ಮಾತಾಡು.
ಹಂಗೆ ತಿರ್ಗ್ಸಾಳಪ್ಪ.
ಕೈ ಕೈ ಇಡೋಣ.
ಬಲಗಡಿಂದ.
ಮಗಿಗೆ ಯಾರು ದೃಷ್ಟಿ.
ಕೈ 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 ಸರಿ ಬಾಳ ರೇಣುಕಾ ರೇಣುಕಾ, ಕೈ ಅಲ್ಲ, ಕೈ ನೋಡ್ತೀನಿ.
ಮಗ ಅಲ್ಲಿ ಕುಂಡಿಸ್ಬಿಟ್ಟು.
ಹಂಗೆ.
ಕೊಟ್ಟು ನಮ್ಮ ಮಗಳನ್ನ ಕಾಪಾಡಪ್ಪ, ಯಾರು ದೃಷ್ಟಿ ಆಗ್ಬಾರ್ದು ನನ್ನ ಮಗಳಿಗೆ.
ಹ್ಞೂ,
ಸಾಕಾ?
ಬಾರ ಮಗನೇ, ಆ ಎತ್ಕೊಂಡು ಕರ್ಕೊಂಡು ಹೋಗು. ನಡೀರಿ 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 ನಡೀರಿ.
ಜೋರು ಬಂತು ನೀವು. ಯಾರು ನೀವು? ಯಾವ ದೇವರು?
ಆಯಸ್ಸು, ಆರೋಗ್ಯ, ವಿದ್ಯೆ, ಬುದ್ಧಿ ಎಲ್ಲ ಕೊಡ್ಲಿ ಕಣಪ್ಪ ದೇವ್ರೇ ಭಗವಂತ.
ಕೈ ಮುಗಿಯಮ್ಮ, ಜೈ ಜೈ, ಕೈ ಮುಗಿಯಮ್ಮ.
ಅವಳು ಯಾವ್ದಕ್ಕೂ ಏನು ಕೊರತೆ ಇಲ್ದಂಗ್ ಬೆಳೆದ್ಬಿಟ್ರೆ ಸಾಕು.
ಜೈ ಜೈ, ಕೈ ಮುಗಿಯಮ್ಮ. ಕೈ ಮುಗಿದ, ಕೈ ಮುಗಿಯಮ್ಮ. ಕೈ ಮುಗಿಯಪ್ಪ. ದೇವ್ರೇ ಒಳ್ಳೇದ್ ಮಾಡಪ್ಪ. ಒಳ್ಳೇದ್ ಮಾಡಪ್ಪ.
ಅದ್ ಬೀಳ್ಸಂಗೆ ಕೆಳಗೆ ಮೆಲ್ಲಕ್ಕೆ.
ಹುಷಾರು.
ಆಯ್ತಾ? ದಾರ. ಸರಿ, ತಗೊಂಬ ಬಾ.
ಎಲ್ಲ ವಸ್ತು ಪೂಜೆ ಮಾಡಿದ್ವಿ. ಇಲ್ಲ, ಹಾಲೈತೆ. ಹಾಲು ಅಮ್ಮ ತಗೊಂಡೋಯ್ತಲ್ಲ. ಮ್ಯಾಚ್ ಬಾಕ್ಸ್ ಇಲ್ಲಿ.
ಬಿಡು. ಏನಮ್ಮ? ಅಲ್ಲೇ ಐತಲ್ಲ, ಅಲ್ಲೇ ಅರ್ಶಿನ ಪಕ್ಕ, ಅರ್ಶಿನ ಪಕ್ಕ, ಅರ್ಶಿನ ಪಕ್ಕ.
ಈ ಕಡೆನೂ ಮಾಡುವ. ನಾನು ಹೆಂಗ್ ನಿಂತ್ಕೊಂಡ್ ಮಾಡು, ಸೈಡಿಂದ ಮಾಡು. ಕಡೆಗೆ ಒಂಚೂರು ಹೋಗು, ಕರ್ಪೂರ ಬಿಟ್ಟ ಕಡೆಗೆ. ಮೂರ್ ಸಲ ಹಾಲು ಹಾಕ್ಬಿಟ್ಟು ಒಂಚೂರು ತಗೊಂಬ.
ಇದೆಯಾ?
ಹಾ.
ಇದೆಯಾ?
ಹ್ಮ್.
ಅಂಗಿ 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 ಕರ್ಪೂರ.
ಹಾಲು ಎಷ್ಟು ಹಾಕ್ಬೇಕಮ್ಮ?
ಮೂರ್ ಸಲ ಹಾಕು, ಒಂದೊಂದ್ ಚೂರ್ ಚೂರ.
ಅಂಗಿ ಕಣವ, ಕರ್ಪೂರ ತಗ್ಲತ್ತು.
ಸುಮ್ಮನಿರವ.
8 ಗಂಟೆನಾ? 8 ಗಂಟೆಗೆ ದೇವಸ್ಥಾನದ
ಕರ್ಪೂರ ಸುಮ್ನೆ ಕೈಲಿ ಹಿಂಗ್ ಇದ್ ಮಾಡು.
ಅಂದ್ರೆ ಇಲ್ಲಿ ಮಾಡ್ತೀನಿ.
ಏನ್ ಹೊಸ್ಲಿಗ್ ಸ್ವಲ್ಪ ಹಾಕ್ಬಿಟ್ಟು ಪೂಜೆ ಮಾಡ್ಬೇಕಾ?
ಅರ್ಶಿನ ಕುಂಕುಮ ಹಚ್ಚಿರಿ, ಎಲ್ಲ ಹಚ್ಚಿ.
ಅಲ್ಲ, ಇದು ಮಿಕ್ಕಿರೋ ಇದು ಹಾಕಿರೋ ಹಾಲು ತಗೊಂಡೋಗಿ ಹಾಕ್ಬೇಕು.
ಫುಲ್ ಹಾಕ್ಬೇಕಾ?
ಹಾ, ಆಯ್ತು.
ಸರಿ.
ಬರ್ರಿ. ಕಾಯಿ ತಗೋರಿ ಯಾರ್ಯಾರು ನಿಮ್ ನೀವು. ಒಂದ್ ಹೋಳ್ ತಗೊಂಡಿ.
ಇರ್ತೀನಿ ನಾನು ಅಲ್ವಾ? ಯಾಕಂದ್ರೆ ನಾನು 7 ಗಂಟೆಗೆ ಹೋಗ್ತೀನಿ ಒಂದೊಂದ್ಸಲ ಬೆಳಗ್ಗೆಲ್ಲ. ಸಾಯಂಕಾಲ
ಹಾಲು ಒಂಚೂರು ಇಡು, ಫುಲ್ ಬಿಡಬೇಡ.
ಮಾಡ್ಕೊಡ್ತೀರಾ? ಆಗಿರ್ತೀನಿ. ಸಾಯಂಕಾಲ 6:30, 6:45, 7 ಗಂಟೆಗೆ 6:45ಕ್ಕೆ ಬರುತ್ತೆ.
ಆ್ಯಂಡ್ ಸ್ವಲ್ಪ ಏರ್ಟೆಲ್ ಆಫೀಸಲ್ಲಿ ಕೆಲಸ ಇತ್ತು. ನಾನು ಹಸ್ಬೆಂಡ್ ಹೋಗಿದ್ವಿ ಆ ಆಫೀಸಿಗೆ. ಸೊ ಹೋಗೋಷ್ಟ್ರಲ್ಲಿ ಲೇಟ್ ಆಗಿಬಿಟ್ಟಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಆಫೀಸ್ ಲೇಟ್ ಆಗಿತ್ತು. ಸೊ ಹಂಗೆ ಆನ್ the way ಬರ್ತಾ ನೂಡಲ್ಸ್ ಮತ್ತು ಗೋಬಿ ತಿನ್ಕೊಂಡು ಬಂದ್ವಿ. ಮತ್ತು ಪಾಪು ಹೊಸ್ಲು ದಾಟಿದ್ದಕ್ಕೆ ಏನಾರ ಸ್ವೀಟ್ ಮಾಡಬೇಕು ಅಂತ ಹೇಳಿದ್ರು. ಸೊ ಅದಕ್ಕೇ ನಾನು ಹೆಸ್ರು ಬೇಳೆ ಪಾಯಸ ಮತ್ತು ಬೋಂಡ ಮಾಡಿದರು ನಮ್ಮ ಮನೇಲಿ, ನಮ್ಮಮ್ಮನೇ ಬಂದು ಮಾಡಿದರು. ಸೊ ಹೆಸ್ರುಬೇಳೆ ಪಾಯಸ ಅಂತೂ ನನ್ನ ಹಸ್ಬೆಂಡಿಗೆ, ನಮ್ಮ ಅಪ್ಪಂಗೆಲ್ಲ ಸಖತ್ ಇಷ್ಟ. ಸೊ ನಮಗೆ ಅಷ್ಟು ಲೈಕ್ ಆಗೋದಿಲ್ಲ, ಹಾಲು ಪಾಯಸ ಒಂದೇ ಅಷ್ಟು ಲೈಕ್ ಆಗೋದು. ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು. ಆ್ಯಂಡ್ ಮಗುಗೂ ಸರಿ ಹಂಗೆ ಮಾಡಿಟ್ಬಿಟ್ಟಿದ್ದೆ. ತಿನ್ಸೋಕೆ ಮಲ್ಕೊಂಬಿಟ್ಟಿದ್ಲು. 7 ಓ ಕ್ಲಾಕಿಗೆ ಮಲಗಿ 10 ಓ ಕ್ಲಾಕಿಗೆ ಎದ್ದಿದ್ದಾಳೆ. ಫುಲ್ಲು ಸುಸ್ತಾಗಿತ್ತು ಅನಿಸುತ್ತೆ.